ಪ್ರವಾದಿ ಮಹಮ್ಮದರ ಜನ್ಮದಿನ ಈದ್ ಮಿಲಾದ್ ಹಬ್ಬದ ಸಲುವಾಗಿ karnatakaurdusahithyaparishat ವತಿಯಿಂದ urdu ಕವಿಗೋಷ್ಠಿ, ಪ್ರವಚನ ಹಾಗೂ ನಾತೆ ಶರೀಫ್ ಕಾರ್ಯಕ್ರಮವನ್ನು ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ನ ಕಚೇರಿಯ ಆವರಣದಲ್ಲಿ ಆಯೋಜಿಸಲಾಗಿತ್ತು.
ಒಂದು ಎರಡು ಮಾತು ಕೂಡ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಆ, ಎಲ್ರಿಗೂ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ನಮಸ್ಕಾರ. ಹಾಗೆ ಗಿಡ ಕೊಟ್ಬಿಡೋಣ ಅವ್ರಿಗೆ ಇವ್ರಿಗೆ. ಎಲ್ಲಿದೆ? ಇಲ್ಲ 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 ಇಲ್ಲ, ಬನ್ನಿ, ನೀವು ಬನ್ನಿ ಸರ್, ಗಿಡ ಕೊಡ್ತೀವಿ. ನಮಸ್ಕಾರ.
ಈ ಸಮಯದಲ್ಲಿ ಹಲವಾರು ಕವಿಗಳು ತಮ್ಮ ಶಾಯರಿಗಳ ಮೂಲಕ ಮೊಹಮ್ಮದರ ಜೀವನ, ಸಾಧನೆ ಹಾಗೂ ತತ್ವಗಳ ಕುರಿತು ಅರಿವು ಮೂಡಿಸಿದರು.
की दौलत जिसे मिल न पाए, जाए जाए वो घर अपने जाए। माँ के हाथों को चूमा है जिसने, माँ के हाथों को चूमा है जिसने, हजर असवद को चूमा हुआ है।
या नबी सल्लु अलैहि व आलिहि। तू कुजा मन कुजा, तू कुजा मन कुजा, तू कुजा मन कुजा। फकीर अजम तो अमीर हरम, मैं फकीर अजम।
ಇದೇ ಸಮಯದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡ ಹಾಗೂ ನ್ಯೂ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕ ಖಲೀಲುಲ್ಲಾ ಹಾಗೂ ಜಾಮಿಯಾ ಮಸೀದಿಯ ಮುಖ್ಯಸ್ಥರಾದ ಮುಫ್ತಿ ಅಸೀಫುಲ್ಲಾ ಮಾತನಾಡಿ ಪ್ರವಾದಿಗಳ ಬಗ್ಗೆ ತಿಳಿಸಿದರು.
ಇವತ್ತಿನ ದಿನ ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಜನಿಸಿದ ದಿನ. ಇಂದಿನ ದಿನ ಇವತ್ತು urdu ಸಾಹಿತ್ಯ ಪರಿಷತ್ gudibande ವತಿಯಿಂದ ಒಂದು urdu ಕವಿಗೋಷ್ಠಿ, ಅದರಲ್ಲಿ ಪ್ರಾಮುಖ್ಯತೆವಾಗಿ ಕುರಾನ್ ಪಠಣ ಮತ್ತು ನಾತೆ ಶರೀಫ್ ಅಂದರೆ ಪ್ರವಾದಿಗಳ ಬಗ್ಗೆ ಕವಿಗೋಷ್ಠಿಯಲ್ಲಿ ಹೇಳೋದನ್ನು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಅಧ್ಯಕ್ಷರಾದ ನಾಸೀರ್ ರವರು ಪಾಲ್ಗೊಂಡು ಇದರ ವಿಶೇಷತೆ ಏನು ಎಲ್ರಿಗೂ ಆ, ಆಹ್ವಾನಿಸಿ ಅವರಿಗೆ ಇಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಸಹ ಮಾಡಿದ್ದಾರೆ. ಮತ್ತು ಇದರಲ್ಲಿ ವಿಶೇಷತೆವಾಗಿ ಜಾಮಿಯಾ ಮಸೀದಿ ಇಮಾಮ್ ಸಾಬ್ ಆದಂತಹ ಮುಫ್ತಿ ಮುಫ್ತಿ ಆಸಿಫುಲ್ಲಾ ಖಾನ್ ಸಾಬ್ರವರು ಹಿತನುಡಿಗಳನ್ನು, ಪ್ರವಾದಿ ಪೈಗಂಬರ್ರವರ ಜೀವನ ಯಾವ ಥರ ಇತ್ತು ಮತ್ತು ಅವರ ಗುಣಗಳು, ಮೌಲ್ಯಗಳು ಯಾವ ಥರ ಇದ್ದುವು ಅಂತ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ.
माशाअल्लाह, आज बारह रबीउल अव्वल पीर का दिन है। आज हमारे नबी हज़रत मोहम्मद मुस्तफ़ा सल्लल्लाहु अलैहि वसल्लम की विलादत का दिन है। इसी मौके पर urdu साहित्य परिषद के ज़िम्मेदार जनाब नासिर साहब और इनके ज़िम्मेदार साथी एक प्रोग्राम मुनाकिद किए थे। ये प्रोग्राम मुनाकिद करने का मकसद नबी की ज़िंदगी, नबी की सीरत से लोगों को समझाया जाए कि नबी किस तरह ज़िंदगी गुजारे हैं, नबी इंसानियत का पैगाम दिए, इसी इंसानियत के पैगाम को हम अपनी ज़िंदगी में कैसे लेकर आए, बग़ैर किसी भेदभाव के और बग़ैर किसी दूसरी चीज़ों के, कि नबी सल्लल्लाहु अलैहि सीरत का मकसद ही नबी के अखलाक हमारी ज़िंदगी में आ जाए। इसके ताल्लुक़ से अल्हम्दुलिल्लाह नौजवानों में बात हुई।
ಪರಿಸರವಾದಿ ಡಾಕ್ಟರ್ ಗುಂಪುಮರದ ಆನಂದ್ karnatakaurdusahithyaparishat ಹಾಗೂ ಸಮುದಾಯದ ಮುಖಂಡರಿಗೆ ಗಿಡ ನೀಡುವ ಮೂಲಕ ಶುಭ ಹಾರೈಸಿದರು.
ಕಬ್ರಸ್ಥಾನಗಳ ಹತ್ರ ಗಿಡಗಳನ್ನು ನೆಟ್ಟು ಪರಿಸರ ಉಳಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ karnatakaurdusahithyaparishat ನಿಮ್ಮದು ಕರೆ ಕೊಡ್ತಾ ಇದ್ವಿ.
ಈ ಕಾರ್ಯಕ್ರಮದಲ್ಲಿ ಈದ್ ಮಿಲಾದ್ ಸಲುವಾಗಿ ಭೋಜನ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಅಸ್ಲಾಂ ಖಾನ್, ಶಾಬುಲ್ ಹಸನ್, ಅಬ್ದುಲ್ ಸುಬಾನ್ ಸಾಬ್, ಶಫಿಉಲ್ಲಾ, ಸದ್ದಾಂ, ಸೊಹೇಲ್, ಜಾವೇದ್, ಸಕ್ಲೈನ್, ಖಲೀಲ್, ಜಬೀಉಲ್ಲಾ, ರಾಜೇಶ್, ಶಶಿ, ಅಸ್ಲಾಂ ಪಾಷಾ ಮೊದಲಾದವರಿದ್ದರು.